ಬಸವಣ್ಣನವರು ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವ ಪದ್ಧತಿಯನ್ನ ಮೊಟ್ಟ ಮೊದಲು ಪರಿಚಯಿಸಿದವರು- ಡಾಕ್ಟರ್ ಮಹಾಬಲೇಶ್ವರಪ್ಪ. ಕೊಟ್ಟೂರು ತಾಲೂಕು ಕಚೇರಿಯ ಮಹಾತ್ಮ ಗಾಂಧೀಜಿ ಸಭಾಂಗಣದಲ್ಲಿ ವಿಶ್ವಗುರು, ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಬಸವೇಶ್ವರರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಅಮರೇಶ್ ಜಿ ಕೆ ತಹಶೀಲ್ದಾರ್ ಅವರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವಿಶ್ರಾಂತ ರಿಜಿಸ್ಟ್ರಾರ್ ಆದ ಡಾಕ್ಟರ್ ಮಹಾಬಲೇಶ್ವರಪ್ಪ ಅವರು ಮಾತನಾಡಿದರು. ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವದ ಪದ್ಧತಿಯನ್ನ ಮೊಟ್ಟ ಮೊದಲ ಬಾರಿಗೆ ಪರಿಚಯಿಸಿದವರು ಬಸವಣ್ಣನವರು ಅಂತ ಹೇಳಿದರು. ಎಪಿಎಂಸಿ ಉಪಾಧ್ಯಕ್ಷರು ಹಾಗೂ ಪಂಚಮಸಾಲಿ ಮುಖಂಡರಾದ ಶಿವಣ್ಣನವರು, ಜಿಲ್ಲಾ ಡಿಎಸ್ಎಸ್ ಮುಖಂಡರಾದ ತೆಗ್ಗಿನಕೇರಿ ಕೊಟ್ರೇಶ್, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಯೋಗೇಶ್ವರ ದಿನ್ನೆಯವರುಗಳು ಬಸವಣ್ಣನವರ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ಚಾಪಿ ಚಂದ್ರಪ್ಪ, ತಾಲೂಕು ಜಂಗಮ ಸಮಾಜದ ಅಧ್ಯಕ್ಷರಾದ ಅಡಿಕಿ ಮಂಜುನಾಥ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಸೀಮಾ ಗುರು ಬಸವರಾಜ ಸ್ವಾಗತಿಸಿ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದರು. ವರದಿ ಪ್ರದೀಪ್ ಕೊಟ್ಟೂರು.
ಕ್ರಿಯೇಟಿವ್ ಸೊಸೈಟಿ ಅಂತ ಹೇಳಿ ಕರಿತೀವಿ. ಅಲ್ಲಿ ಜಡತ್ವ ಅಂತಕ್ಕಂಥದ್ದು ಸಮಾಜದಲ್ಲಿ ಇರಬಾರ್ದು. ಬಣ್ಣ ಯಾವುದಿದ್ರೆ ಏನು, ನೀ ಕರಿಯನಾದ್ರೆ ಏನು, ಬಿಳಿಯನಾದ್ರೆ ಏನು, ಆದರೆ ಒಳಗಿರ್ತಕ್ಕಂಥ ಆತ್ಮಕ್ಕೆ ಏನಿದೆಯಲ್ಲ ಜ್ಯೋತಿ, ಅದು ದೊಡ್ಡ ಬೆಳಕು. ಅದು ಆ ಬೆಳಕಿನಿಂದ ನಾವು ಸಮಾಜವನ್ನು ಕಾಣಬೇಕು. ಅಂತ ಸಮಾಜಕ್ಕೆ ಬಸವಣ್ಣವ್ರು ಏನಂತ ಕರೆದ್ರು ಅಂತ ಹೇಳಿದ್ರೆ, ನನ್ನ ಉದ್ದೇಶ ಜಂಗಮ ಸಮಾಜವನ್ನು ಕಟ್ಟೋದು. ಆದರೆ ಇವತ್ತು ಎಲ್ಲ ಅರ್ಥಗಳು ನಿಜವಾದ ಅರ್ಥ ಬಸವಣ್ಣವರ ದೃಷ್ಟಿಯಲ್ಲಿ ಅರ್ಥ ಕಳ್ಕೊಂಡ್ಬಿಟ್ಟವು. ಜಂಗಮ ಸಮಾಜ ಅಂದರೆ ಜಂಗಮರಿರ್ತಕ್ಕಂಥ ಓಣಿ, ಜಂಗಮರ ಸಮಾಜ, ಐನರ ಸಮಾಜ, ಇದು ಅರ್ಥ ಅಲ್ಲ. ಇವತ್ತು ಜಂಗಮ ಸಮಾಜ ಅಂತಂದ್ರೆ ಈ ಜಂಗಮ ಸಮಾಜದಲ್ಲಿ ಪ್ರತಿಯೊಬ್ಬರೂ ದುಡಿಬೇಕು, ಪ್ರತಿಯೊಬ್ಬರೂ ಕಾಯಕ ಮಾಡಬೇಕು, ಪ್ರತಿಯೊಬ್ಬರೂ ತಮ್ಮ ದುಡಿಮೆಯ ಕೆಲ ಭಾಗವನ್ನು ಹಂಚಿಕೊಂಡು ಅದನ್ನು ಸಮಾಜಕ್ಕೆ ಅರ್ಪಣೆ.
ಅಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಇತರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳಿದ್ದಾರೆ. ಆ ಏಳು ತತ್ವಗಳನ್ನು ನಾವು ಕರೆಕ್ಟಾಗಿ ನಾವು ಮೊದಲು ನಾವು ಸ್ವಚ್ಛವಾಗಿದ್ದರೆ ಇಡೀ ಜಗತ್ತು ಸ್ವಚ್ಛವಾಗಿರುತ್ತೆ. ಕಳಬೇಡ, ಕಳ್ತನ ಮಾಡಬೇಡ ಅಂತ ಅವತ್ತೇ ಹೇಳಿದರು. ಕೊಲಬೇಡ, ಹಿಂಸೆ ಮಾಡಬೇಡ, ಪ್ರಾಣಿಗಳನ್ನು ಕೊಲ್ಲಬೇಡ ಅಂತ ಹೇಳಿದ್ರು. ಬಟ್ ಎಲ್ಲ ತದ್ವಿರುದ್ಧವಾಗಿ ನಡೀತಾ ಇದೆ. ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ ಅಂತ ಹೇಳ್ತಾರೆ. ಮುನಿಯಬೇಡ, ಸಿಟ್ಟಾಗಬೇಡ, ಮಾತು ಮಾತಿಗೆ ಸಿಟ್ಟಾಗಬೇಡ. ಇವತ್ತು ಸಮಾಜ ಏನಾಗಿದೆ, ಪೇಷನ್ಸ್ ಯಾರಿಗೂ ತಾಳ್ಮೆ ಇಲ್ಲ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮುಟ್ಕೊಂಡಿರ್ತಕ್ಕಂಥವ್ರು ನಾವು. ಹಾಗಾಗಿಬಿಟ್ಟು ಎಲ್ಲರಿಗೂ ಕೂಡ ಬುದ್ಧಿ ನಾಲ್ಕು ಮೂಗಿನ ತುದಿಯಲ್ಲೇ ಸಿಕ್ಕಿರ್ತಕ್ಕಂಥದ್ದು. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡ್ರೆ, ಆಮೇಲೆ ಅಸಹ್ಯ, ಅದು ಅನ್ಯರಿಗೆ ಅಸಹ್ಯ ಪಡಬೇಡ, ಇನ್ನೊಬ್ಬರಿಗೆ ಅಸಹ್ಯ ಪಡಬೇಡ ಅಂತ ಅವತ್ತೇ ಹೇಳಿದ್ದಾರೆ.
ತನ್ನ ಬಣ್ಣಿಸಬೇಡ. ಇನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬರೀ ನಮ್ಮದೇ ನಮ್ಮದೇ ಬಣ್ಣನೇ ಇರ್ತೇವೆ ಹೊರತು ಇನ್ನೊಬ್ರದ್ದು ಬಣ್ಣನೇ ಇರೋದಿಲ್ಲ ಅಲ್ಲಿ. ಇನ್ನೊಬ್ರು ನಾವು ಹೊಗಳೋದೇ ಇಲ್ಲ, ನಮ್ಮನ್ನು ನಾವೇ ಹೊಗಳ್ಕೊಳ್ತಕ್ಕಂಥದ್ದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ತಾ ಇದ್ದೀವಿ. ಇದ್ರೆ ಹಳೆಯಲು ಬೇಡ, ಇನ್ನೊಬ್ರಿಗೆ ಎದುರು ಮಾತಾಡಬೇಡ ಅಂತ ಅವತ್ತು ಹೇಳಿದ್ದಾರೆ. ಆದ್ರೂ ಕೂಡ ಇವತ್ತು ಸಂಘರ್ಷಗಳು ಆಗ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಬರೀ ಅದೇ ಒಂದು ಕಾರಣಕ್ಕೋಸ್ಕರ ಸಂಘರ್ಷಗಳು ಇಡೀ ವಿಶ್ವಾದ್ಯಂತ ಆಗ್ತಾ ಇದೆ. ಹಾಗಾಗಿಬಿಟ್ಟು ಈ 7 ತತ್ವಗಳು ಇವತ್ತು ನಾವು ಕರೆಕ್ಟಾಗಿ ಪಾಲಿಸ್ಕೊಂಡ್ರೆ ಸಾಕು. ಇನ್ನು ಮೊನ್ನೆ ನಡೆದಂತಹ ಒಂದು ಘಟನೆ.
ಆಧುನಿಕ ದೇವರು ಅಂತಕ್ಕಂಥದ್ದು ಇವತ್ತು ಈ ಪ್ರಸ್ತುತ ಸಮಾಜ ನಿಜವಾದ ದೇವರಾದರೂ ಯಾರಾದರೂ ಇದ್ದರೆ ಅದು ಬಸವಣ್ಣನವರು ಅಂತಕ್ಕಂಥ ಮಾತನ್ನು ನಾನು ಇಷ್ಟಪಡ್ತೀನಿ. ಯಾಕೆಂತಂದರೆ ಆವತ್ತಿನ ಕಾಲದಲ್ಲಿ ನೊಂದವರ, ಶೋಷಿತರ, ತುಳಿತಕ್ಕೊಳಗಾಗಿರ್ತಕ್ಕಂಥರ ಧ್ವನಿ ಮಾತ್ರವಲ್ಲ, ಅವರನ್ನು ಮೇಲೆತ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ಈ ದೇಶದಲ್ಲಿ ಯಾರು ಇದ್ದರೆ ಅದು ಬಸವಣ್ಣನವರು. ನಾನು ಒಂದೇ ಒಂದು ಘಟನೆಯನ್ನು ಹೇಳ್ತೀನಿ. ಒಂದು ಸರಿ ಬಸವಣ್ಣನವರು ದಾರಿಯಲ್ಲಿ ಹೋಗ್ಬೇಕಾದ್ರೆ ಒಂದು ಘಟನೆ ನಡೆಯುತ್ತೆ. ಒಬ್ಬ ಅಸ್ಪೃಶ್ಯತೆ ಹುಡುಗ, ಅಸ್ಪೃಶ್ಯ ಹುಡುಗ, ಅವನನ್ನು ಅಲ್ಲಿ ಏನೋ ಬಾಯಾರಿಕೆ ಆಗಿದಂಥವ್ರು ಕುಡಿಲಿಕ್ಕೆ ನೀರನ್ನು ಕುಡಿಲಿಕ್ಕೆ ಹೋದಾಗ ಆ ನೀರನ್ನು ಮುಟ್ಟಿದ್ದಕ್ಕಾಗಿ ನಾವು ಎಗ್ಗ ಮುಗ್ಗ ಹೊಡೆದ್ಬಿಡ್ತಾರೆ. ಅವನ ಮುಖ ಎಲ್ಲ ಬಾವು ಬಂದು, ಕಣ್ಣೆಲ್ಲ ಬಾವು ಬಂದು, ಕಣ್ಣೇ ಕಾಣೋದಿಲ್ಲ, ಬಾಯೆಲ್ಲ ರಕ್ತ ಸುರಿತಿರ್ತೈತಿ, ಕೆಳಗೆ ಬಿದ್ದಿರ್ತಾನೆ. ಅಂಥ ಸ್ಥಿತಿಯನ್ನು ಬಸವಣ್ಣನವ್ರು ನೋಡ್ತಾರೆ. ನೋಡ್ಬಿಟ್ಟು ದಾರಿಗೆ ಹೋಗ್ಬೇಕಾದ್ರೆ ಇದೇನಪ್ಪ ಈ ಹುಡುಗನ ಹಿಂಗೆ ಹೊಡೆದ್ಬಿಟ್ಟಾರ ಅಂತಂದು ಅವನ್ನ ಎಬ್ಬಿಸ್ತಾರೆ. ಎಬ್ಬಿಸ್ಬಿಟ್ಟು ಮ್ಯಾಲೆ ಕೆತ್ತಾರೆ. ಮ್ಯಾಲೆ ಕೆತ್ತಬೇಕಾದ್ರೆ ಅವನು ಒಂದೇ ಒಂದು ಮಾತನ್ನು ಹೇಳ್ತಾನೆ, ಅಪ್ಪ ಬಸವಣ್ಣ, ಅಣ್ಣ ಬಸವಣ್ಣ ಅಂತಾನೆ. ಆವಾಗ ಬಸವಣ್ಣನವ್ರು ಕೇಳ್ತಾರೆ, ಅಲ್ಲಪ್ಪ ನಾನೇ ಬಸವಣ್ಣ ಅಂತ ನಿನ್ಗೆ ಹೆಂಗ ಗೊತ್ತಾಯ್ತು ಅಂತ ಕೇಳಿದಾಗ ಬಸವಣ್ಣನವರು ಒಂದು ಹುಡುಗ ಒಂದು ಮಾತು ಹೇಳ್ತಾನೆ, ಈ ಕಲ್ಯಾಣದಲ್ಲಿ ಕೆಳಕ್ಕೆ ಬಿದ್ದವರು ಮೇಲಕ್ಕೆತ್ತವ್ರು ಯಾರಾದ್ರೂ ಒಬ್ರು ಇದ್ರೆ ಅದು ಬಸವಣ್ಣನವ್ರು ಮಾತ್ರ ಅಂತಕ್ಕಂಥ ಮಾತನ್ನ ಆ ಹುಡುಗ ಹೇಳ್ತಾನೆ. ಅಂದ್ರೆ ಒಬ್ಬ ಶೋಷಿತ ಸಮುದಾಯ ಆವತ್ತು ಇವತ್ತು ಕೂಡ ಇನ್ನು ಅಸ್ಪೃಶ್ಯತೆ ಹೋಗಿಲ್ಲ. ನಾನು ಕೂಡ ಶೋಷಿತ ಸಮುದಾಯ, ನಾನು ಮಾದಿಗ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥವ್ನು. ಇವತ್ತು ಕೂಡ ಇನ್ನೂ ಅಸ್ಪೃಶ್ಯತೆ ಅಂತಕ್ಕಂಥ ಜೀವಂತವಾಗಿದೆ. 800 ವರ್ಷಗಳಿಂದನೇ ಅಸ್ಪೃಶ್ಯತೆಯನ್ನು ಹೋಗಲಾಡಿಸಲಿಕ್ಕೆ ಇಡೀ ದೇಶದಲ್ಲಿ ಹೋರಾಡ್ತಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಬಸವಣ್ಣರು. ಆದ್ರಿಂದ ನಾವಿವತ್ತು ಯಾವುದಾದ್ರೂ ದೇವರಿದ್ರೆ ಅದು ನಮ್ಮ ಭಾಗಕ್ಕೆ, ಅಸ್ಪೃಶ್ಯ ಜನಾಂಗಕ್ಕೆ, ನೊಂದ ಜನಾಂಗದ ದೇವರು ಯಾರಾದ್ರಿದ್ರೆ ಅದು ಬಸವಣ್ಣನವರು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಆದ್ರಿಂದ ಇವತ್ತು ಬಸವಣ್ಣನವರ ನೆಲಗಟ್ಟಿನಲ್ಲಿ ಹುಟ್ಟಿರ್ತಕ್ಕಂಥ ನಾವು ಇವತ್ತು ನಮ್ಮ ಗುರುಗಳು ಹೇಳಿದರು, ಅವರ ಸಿದ್ಧಾಂತಗಳನ್ನ ಮೈಗೂಡಿಸ್ಕೋಬೇಕು. ಆವಾಗ ಮಾತ್ರ ನಾವು ಈ ದೇಶದಲ್ಲಿ ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ. ಈ ದೇಶದಲ್ಲಿ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಯಾವಾಗ ಹೋಗುತ್ತೋ, ಸಮಾನತೆ ಅಂತಕ್ಕಂಥದ್ದು ಯಾವಾಗ ಬರುತ್ತೋ, ಆಮೇಲೆ ಈ ದೇಶದ ಏನು ಸಮಗ್ರವಾಗಿರ್ತಕ್ಕಂಥ ಪ್ರಕೃತಿ ಸಂಪನ್ಮೂಲಗಳು ಪ್ರತಿಯೊಬ್ಬರಿಗೂ ಸಮಾನವಾಗಿ ಯಾವತ್ತು ಹಂಚಿಕೆ ಆಗುತ್ತೋ ಆವಾಗ ಮಾತ್ರ ಈ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ, ಬಸವಣ್ಣನವರ ಕನಸು ಕೂಡ ನನಸಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ನಾನು ಹೇಳ್ಬಿಟ್ಟು ಕೊನೆಯ.